ಒಂದು ಶಾಲೆ, ಶಾಲೆಯಲ್ಲಿ ಒಂದು ತರಗತಿಯಲ್ಲಿ ನಲವತ್ತು ಮಕ್ಕಳು. ಆ ಶಾಲಾ ಶಿಕ್ಷಕಿಗೆ ಒಂದು ತಂದೆ ತೊಂದರೆ ಬಂದ್ಬಿಡ್ತು. ಏನ್ ತೊಂದರೆ ಅಂದ್ರೆ, ದಿನಾಲೂ ಏನಾದ್ರೂ ಒಂದು ತಕರಾರು ಬರೋದು. ಯಾರೊಬ್ರು ಪೆನ್ಸಿಲ್ ಕಳ್ಕೊಂಡಿದ್ದೀವಿ ಅಂತಾನೋ, ಯಾರೊಬ್ರು ರಬ್ಬರ್ ಕಳ್ಕೊಂಡಿದ್ದೀನಿ ಅಂತಾನೋ, ಯಾರೊಬ್ರು ಪೆನ್ ಕಳ್ಕೊಂಡಿದ್ದೀನಿ ಅಂತಾನೋ ದಿನಾಲೂ ಬರೋದು. ಅದು ಪ್ರತಿಷ್ಠಿತವಾದ ಶಾಲೆ, ಪಾಲಕರೆಲ್ಲ ಬಹುಪಾಲು ಶ್ರೀಮಂತರ ಮಕ್ಕಳೇ, ದೊಡ್ಡ ದೊಡ್ಡ ಹುದ್ದೆಗಳ ಕೆಲಸ ಮಾಡುವಂಥ ಅಧಿಕಾರಿಗಳು. ಅಂಥದ್ರೊಳಗೆ ಯಾವ ಮಗು ಕಳ್ತನ ಮಾಡ್ತಿರ್ಬೇಕು, ಯಾರು ಮಾಡ್ತಿದ್ದಾರು ಅಂತೆಲ್ಲ ಅಟೆಂಡರ್ಸು ಕೆಲಸ ಮಾಡೋ ಕರೆದು ಕೇಳಿದ್, ಯಾರು ತೊಗೊಂಡು ಇಲ್ಲ, ಯಾರೂ ತೊಗೊಂಡಿಲ್ಲ ಅಂದರು. ದಿನಾಲೂ ಕಳವಾಗ್ತವೆ, ಏನು ಮಾಡೋದು, ಹುಡ್ಕೋದು ಹೆಂಗೆ, ಸೂಕ್ಷ್ಮ ಗಮನಿಸಿ ಹುಡುಕಿ ಅಂತ ಹೇಳಿದರು. ಯಾರಿಗೂ ಸಿಗ್ಲಿಲ್ಲ. ಒಂದು ದಿವಸ ಕೆಲವ್ರು ಏನು ಮಾಡಿದ್ರು ಅಂದರೆ, ಮರೆಯಲ್ಲಿ ನಿಂತ್ಕೊಂಡು ನೋಡ್ತಾ ಇದ್ರು ಏನಾಗ್ತದೆ ನೋಡೋಣ ಅಂತ. ಎರಡು ದಿವಸದಲ್ಲಿ ಒಬ್ಬ ಹುಡುಗ ಸಿಕ್ಕ, ಹಿಡ್ಕೊಂಬಂದ್ರೆ ಅವನ, ಇವನೇ ಕಳ್ತನ ಮಾಡ್ತಾನೆ ಅಂತ. ಅವನು ಬ್ಯಾಗೆಲ್ಲ ಹುಡುಕಿದ್ರೆ ಅವನ ಬ್ಯಾಗಲ್ಲಿ ಸಾಕಷ್ಟು ಕಳವಿನ ಸಾಮಾನು ಸಿಕ್ಕು. ಒಂದು ಐವತ್ತು ಪೆನ್ನು, ಒಂದು ಐವತ್ತು ಪೆನ್ಸಿಲ್ಲು, ಒಂದು ಇಪ್ಪತ್ತೈದು ರಬ್ಬರು ಎಲ್ಲ ಸಿಕ್ತು. ಟೀಚರ್ಗೆ ಭಾರಿ ಕೋಪ ಬಂತು. ಇವನು ಬಂದು ಕಳ್ಳತನ ಮಾಡಿ ಇಡೀ ಶಾಲೆ ಕೆಟ್ಟ ಹೆಸರು ತರ್ತಾ ಇದ್ದಾನೆ, ಮಾಡೋಣಿರಿ ಅಂತ ಎಳ್ಕೊಂಡು ಹೋಗಿ ಪ್ರಿನ್ಸಿಪಾಲ್ ಮುಂದೆ ನಿಲ್ಲಿಸಿದ್ರು. ಪ್ರಿನ್ಸಿಪಾಲ್ರಿಗೆ ಇನ್ನೂ ಕೋಪ ಬಂತು. ಏನ್ ಮಾಡ್ತಾರೆ ಸಾಮಾನ್ಯ ಕೋಪ ಬಂದಾಗ, ಮಗುನ್ ತಂದೆ ತಾಯಿನ ಕರೆಸಿ ಅಂದ್ರು. ತಂದೆ ತಾಯಿಗೆ ಬುಲಾವ್ ಹೋಯ್ತು. ನಿಮ್ಗೆ ಗೊತ್ತಿದೆ, ಸಾಮಾನ್ಯವಾಗಿ ತಂದೆ ತಾಯಿಯನ್ನ ಕರಿಬೇಕು ಅಂದ್ರೆ ತಾಯಿನೇ ಹೋಗೋದು, ತಂದೆ ಹೋಗೋದು ಅಪರೂಪ. ತಾಯಿ ಪಾಪ ಹೋದ್ರು, ಎದಕ್ಕೆ ಕರೆದಿದ್ದಾರೆ ಪ್ರಿನ್ಸಿಪಾಲ್ರು ನೋಡೋಣ ಅಂತ. ಪ್ರಿನ್ಸಿಪಾಲ್ರು ಬೈದ್ರು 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 ಹುಡುಗನ, ನೋಡಿ ನಿಮ್ಮ ಮಗ ಎಂಥವನಿದ್ದಾನೆ, ನಿಮ್ಮ ಅವಗುಣಗಳ ಪಟ್ಟಿ ನೋಡಿ, ಅವಗುಣಗಳು ಹೇಗಿದಾವೆ, ಅವನು ದಿನಾಲೂ ಕಳ್ಳತನ ಮಾಡ್ತಾನೆ, ಇವನು ಸರಿ ಆಗದೆ ಹೋದ್ರೆ ಶಾಲೆಯಿಂದ ಹೊರಗೆ ಕಳಿಸ್ಬಿಡ್ತೀನಿ, ಹೆಸರು ತೆಗೆದು ಹಾಕ್ತೀನಿ ಅವನ್ನ ಅಂತ ಚೆನ್ನಾಗಿ ಬೈದ್ಬಿಟ್ರು. ದೊಡ್ಡ ಮನೆತನದ ಹೆಣ್ಮಗಳು ತಾಯಿ, ಭಾರಿ ಅಪಮಾನ ದುಃಖ ಉಕ್ಕಿ ಬಂತಕ್ಕೆ. ಛೇ, ಏನ್ ಹಣೆ ಬಾರ ನಂದು, ಈ ದೊಡ್ಡ ಮನೆತನದವರು, ಈ ದರಿದ್ರ ಮಗ ಪೆನ್ಸಿಲ್ ಯಾಕೆ ಕಳುವು ಮಾಡ್ತಾನೆ ಇವನು ಅಂತ ದಾರಿಲಿ ಆ ಸಂಕಟದಿಂದ ಪಟ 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 ನಾಲ್ಕೈದು ಹೊಡ್ಕೊಂಡು ಅವನು ಅಳಿಸಿ ತಾನು ಅತ್ತು ಮನೆಗೆ ಬಂದ್ರು. ಮನೆಗೆ ಬಂದ್ರೆ ಅಷ್ಟಕ್ಕೆ ಬಿಡ್ತಾರವರು, ಇರ್ಲಿರು ಇರು, ನಿಮ್ಮಪ್ಪ ಬರ್ತಾರಲ್ಲ ಸಾಯಂಕಾಲ, ಹೇಳ್ತೀನಿ ಅವರಿಗೆ, ಬುದ್ಧಿ ಕಲಿಸ್ತೀನಿ ಚೆನ್ನಾಗಿ ನಿನಗೆ, ಇನ್ನೊಂದು ಪೆನ್ಸಿಲ್ ಮುಟ್ಟಿರಬಾರ್ದು ಹಾಗೆ ಮಾಡ್ತೀನಿ ಅಂತೆಲ್ಲ ಜೋರಾಗಿ ಹೇಳಿದ್ರು. ಸಾಯಂಕಾಲ ತಡವಾಗಿ ತಂದೆ ಮನೆಗೆ ಬಂದ್ರು. ಮಗ ಹೆದರಿ ಅಡಿಗೆ ಕುಳಿತುಕೊಂಡಿದ್ದ ಒಳಗಡೆ. ತಾಯಿ ಮತ್ತೆ ಹತ್ಕೊಂಡು ಬಂದ್ರು, ನೋಡಿ ನಿಮ್ಮ ಮಗ ಏನ್ ಮಾಡಿದ್ದಾನೆ. ತನಗಾದಂಥ ಅಪಮಾನವನ್ನೆಲ್ಲ ವರ್ಣಿಸಿ ಹೇಳಿ ಒಳಗ್ ಕೂತಿದ್ದಾನ ಮಗ, ದರ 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 ಎಳ್ಕೊಂಬಂದ್ರ ಅವನ ಅಪ್ಪನ ಮುಂದೆ ನಿಲ್ಲಿಸಿದ್ರು. ನೋಡಿ ನಿಮ್ಮ ಮಗ ಮನೆತನದ ಮರ್ಯಾದೆ ತೆಗೆದು ಹಾಕ್ಬಿಟ್ಟ, ಇಷ್ಟು ದೊಡ್ಡ ಮನೆ ಇದೆ, ಏನು ಬೇಕಾದ್ರೂ ಐಶ್ವರ್ಯ ಇದೆ, ಈ ದರಿದ್ರದವನು ಹೋಗಿ ಪೆನ್ಸಿಲ್ ಕಳುವು ಮಾಡ್ತಾನೆ, ಪೆನ್ ಕಳುವು ಮಾಡ್ತಾನೆ, ರಬ್ಬರ್ ಕಳುವು ಮಾಡ್ತಾನೆ. ಅಪ್ಪನಿಗೆ ಕೋಪ ಬಂದ್ಬಿಡ್ತು. ಈಗ ತಾನು ಆಫೀಸಿಂದ ಬಂದಿದ್ದಾರೆ, ಇಂಥ ಮಗ ದರ ದರ ಅವನು ಹಿಡಿದು ಕೆಂಡ ಮಂಡಲ ಸಿಟ್ಟು ಬಂದು ದಬಾ ದಬಾ ದಬ ಹೊಡೆದ್ರು, ನಾಲ್ಕೈದು ಹೊಡೆದ್ರು. ದರಿದ್ರದವನೇ, ಆ ಹಾಳು ಪೆನ್ಸಿಲ್ಲು, ಆ ಪೆನ್ಸಿಲ್ಲು ಪೆನ್ನು ರಬ್ಬರಿಗೋಸ್ಕರ ನಮ್ಮ ಮನೆ ಮರ್ಯಾದೆ ಕಳೆದೆಲ್ಲೋ ನೀನು, ಯಾರಾದ್ರೂ ಪೆನ್ಸಿಲ್ ಕದೀತಾರೆ ಯಾರೋ ಮೂರ್ಖ, ನಿನಗೆ ಎಂಥ ಪೆನ್ಸಿಲ್ ಬೇಕು, ಎಷ್ಟು ಪೆನ್ಸಿಲ್ ಬೇಕು, ಎಷ್ಟು ಪೆನ್ ಬೇಕು, ಎಷ್ಟು ರಬ್ಬರ್ ಬೇಕು ಅಂತ ಹೇಳಿದ್ರೆ ನಾನು ಆಫೀಸಿಂದ ತಂದು ಕೊಡ್ತಿದ್ದಿಲ್ಲ ನಿನಗೆ ಅಂದ್ರಂತೆ. ಮತ್ತೆರಡು ಪೆಟ್ಟು ಹಾಕಿದ್ರು. ಹುಡುಗನಿಗೆ ಗೊತ್ತಾಯ್ತು ತನ್ನ ಪೆನ್ಸಿಲು ಪೆನ್ನು ಎಲ್ಲಿಂದ ಬರ್ತಾವೆ ಅಂತ. ಮಗ ಶಾಲೆಯಲ್ಲಿ ಏನು ಮಾಡ್ತಿದ್ನೋ ಅಪ್ಪ ಆಫೀಸಲ್ಲಿ ಅದನ್ನೇ ಮಾಡ್ತಾಯಿದ್ರು. ಯಾಕೆ ಹೇಳಿದೆ ಅಂದರೆ, ನಾವು ನಮ್ಮ ಮಕ್ಕಳು ನಮ್ಮನ್ನು ಬಹಳ ಸೂಕ್ಷ್ಮ ಗಮನಿಸ್ತಾ ಇರ್ತಾರೆ. ಮಕ್ಕಳಿಗೇನು ಗೊತ್ತಾಗತ್ತೆ ಅಂತೀವಿ. ಅದಕ್ಕೆ ನಾನು ತಮಾಷೆ ಮಾಡಿ ಹೇಳ್ತೀನಿ, ನೀವು ಪಾಲಕರು ಭಾಳ ಹೆಮ್ಮೆ ಪಟ್ಕೋಬೇಕಾಗಿಲ್ಲ. ನೀವು ಹೇಗೆ ಮಕ್ಕಳನ್ನ ನೋಡಿದ್ದೀರೋ, ಅಪ್ಪ ಹೇಳ್ಕೋತಾರೆ ಜೋರಾಗಿ, ಇವನ್ನ ಹುಟ್ಟಿದಾಗಿನೇ ನೋಡಿದ್ದೆ ಇವನ್ನ ಅಂತನಲ್ವಾ? ನೆನಪಿಟ್ಕೊಳ್ಳಿ, ಅವನು ಹುಟ್ಟಿದಾಗನೇ ನಿಮ್ಮನ್ನು ನೋಡ್ತಾ ಇದ್ದಾನೆ. ನಿಮಗೇನು ಸೀನಿಯಾರಿಟಿ ಜಾಸ್ತಿ ಇಲ್ಲ. ಯಾವತ್ತು ನೀವು ಅವ್ನು ಹುಟ್ಟಿದ್ನೋ ಅವತ್ತೇ ನೀವು ತಂದೆ ತಾಯಿ ಆದದ್ದು. ನಿಮ್ಮನ್ನು ನೋಡ್ತಾ ಇದ್ದು ನಿಮಗೆ ಬೇರೆ ಕೆಲಸ ಇತ್ತು, ಅವ್ನು ನೋಡೋದಲ್ದೇನೆ ಅವ್ನಿಗೆ ಅದೊಂದೇ ಕೆಲಸ ಆಗಿತ್ತು ನಿಮ್ಮನ್ನು ನೋಡೋದು. ಮಕ್ಕಳು ತುಂಬ ಅಪ್ಪ ಅಮ್ಮನ ಗಮನಿಸ್ತಾ ಇರ್ತಾರೆ. ದಿನ ಅಪ್ಪ ಆಫೀಸಿಂದ ಪೆನ್ಸಿಲ್ ತರೋದನ್ನ ನೋಡಿದವನು ಅನ್ಕೊಂಡ, ಅಪ್ಪ ಆಫೀಸಿಂದ ತರೋದನ್ನ ಶಾಲೆಯಿಂದ ಯಾಕೆ ತರಬಾರ್ದು ಅಂತ ಕಳ್ಳತನ ಮಾಡಿದ. ಆದ್ರಿಂದ ಒಂದೇ ಪ್ರಾರ್ಥನೆ ನನಗೆಲ್ಲ ಪಾಲಕರಿಗೂ, ನೀವು ಮಾದರಿ ಆಗ್ಬೇಕು ಮಕ್ಕಳಿಗೆ. ಎಂಥ ಮಾದರಿ? ಮಕ್ಕಳು ಅನುಸರಿಸಬಹುದಾದಂಥ ಮಾದರಿ ಆದರೆ ಅಪ್ಪ ಅಮ್ಮ ಆದದ್ದಕ್ಕೆ ಸಾರ್ಥಕ ಆಗತ್ತೆ. ಕೆಟ್ಟ ಮಾದರಿಗಳನ್ನ ಮಕ್ಕಳಲ್ಲಿ ಹಾಕೋದು ಬೇಡ. ಯಾಕಂದ್ರೆ ನಾವು ಬಹಳ ವರ್ಷ ಇರಲ್ಲ, ಅವ್ರ ಮುಂದೆ ಬಹಳ ವರ್ಷ ಇರುವಂಥವ್ರು. ಅದರಿಂದ ಒಳ್ಳೆ ಮಾದರಿಗಳನ್ನ ಬಿಟ್ಟು ಹೋಗೋಣ.